Hi hello guys, welcome back to my channel. ಹೇಗಿದ್ದೀರಾ ಎಲ್ಲರೂ? ಹೋಪ್ ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದ್ದೀನಿ. ಗೈಸ್, ಇವತ್ತಿನ ಟಾಪಿಕಲ್ಲಿ ನಾನು ನಮ್ಮ ಗೃಹಿಣಿಯರು ಅಂದರೆ ನಾವು ಮನೆಯಲ್ಲಿ ಕುತ್ಕೊಂಡು ಸುಮ್ಮನೆ ಫ್ರೀಯಾಗಿ ಕುತ್ಕೊಳ್ಳೋದಕ್ಕಿಂತ ಅಟ್ಲೀಸ್ಟ್ ಕೆಲವೊಂದು ಬಿಸ್ನೆಸ್ನ ನಾವು ಮನೆಯಲ್ಲಿ ಮಾಡೋದ್ರಿಂದ ಅಂದರೆ ದುಡ್ಡನ್ನು ನಾವು ಆರಾಮಾಗಿ ಸಂಪಾದನೆ ಮಾಡ್ಕೊಳ್ಬಹುದು. ಇಲ್ಲ ಅಂದ್ರೂ ಮಿನಿಮಮ್ ನಾವು ತಿಂಗಳಿಗೆ 10,000ದಿಂದ 20,000ದವರೆಗೂ ಸಂಪಾದನೆನ ಮಾಡ್ಕೊಳ್ಬಹುದು, ಓಕೆನಾ? ಈಗ ಎಲ್ಲನೂ ಕೂಡ ನಾವು ಗಂಡನ್ನೇ ಕೇಳೋಕ್ಕಾಗೋದಿಲ್ಲ ಅಲ್ವಾ? ಸೊ ನಾವು ನಮ್ಮದು ಅಂತ ಸ್ವಲ್ಪ ಸಂಪಾದನೆನ ಮಾಡ್ಕೊಳ್ಬೇಕು, ಹಾಗೆಯೇ ನಮ್ಮ ಗಂಡನ ಕಷ್ಟಕ್ಕೂ ಕೂಡ ನಾವು ಆಗಬೇಕಾಗತ್ತೆ. ಸೊ ಹಾಗಾಗಿ ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಕೆಲವೊಂದು ಬಿಸ್ನೆಸ್ ಐಡಿಯಾಸ್ನ ಮನೆಯಲ್ಲೇ ಯಾವ ರೀತಿ ಬಿಸ್ನೆಸ್ನ ಮಾಡಬಹುದು ಅನ್ನೋದನ್ನ ಐಡಿಯಾಸ್ನ ತೊಗೊಂಡು ಬಂದಿದ್ದೀನಿ. ಸೊ ಸ್ಕಿಪ್ ಮಾಡ್ದೇ ವಿಡಿಯೋನ ಎಂಡಿಂಗ್ವರೆಗೂ ನೋಡಿ. ಹಾಗೆಯೇ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನ ಮರಿಬೇಡಿ, ಹಾಗೆಯೇ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಅದ್ರ ಜೊತೆಗೆ ನೀವು ನನ್ನ ಚಾನಲ್ಗೆ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ತಡ ಮಾಡ್ದೇ ಯಾವ್ಯಾವ ಬಿಸ್ನೆಸ್ ಅಂತ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಎಲ್ಲೂ ಸ್ಕಿಪ್ ಮಾಡ್ದೇ ಎಂಡಿಂಗ್ವರೆಗೂ ನೋಡಿ. ಗೈಸ್, ಇಲ್ಲಿ ನೋಡಿ, ನಾನು ಫಸ್ಟು ಬಿಸ್ನೆಸ್ ಐಡಿಯಾ ಬಂದು ಟೈಲರಿಂಗು, ಓಕೆನಾ? ನಿಜವಾಗ್ಲೂ ಗೈಸ್ ಏನಪ್ಪ ಅಂದರೆ ಟೈಲರಿಂಗಲ್ಲಿ ಎಷ್ಟು ನಾವು ಆರಾಮಾಗಿ ದುಡ್ಡನ್ನು ಸಂಪಾದನೆ ಮಾಡ್ಬೋದು ಅಂತಂದರೆ ಚೆನ್ನಾಗಿ ನಮಗೆ ದುಡ್ಡು ಸಂಪಾದನೆ ಆಗುತ್ತೆ, ಓಕೆನಾ? ಯಾಕಂದರೆ ನೀವೀಗ ಒಂದು ಬ್ಲೌಸ್ನೇ ಸ್ಟಿಚ್ ಮಾಡಿಸ್ತೀರಾ ಅಂತಂದರೆ ಒಂದು ಎಂಬ್ರಾಯ್ಡರ್ ವರ್ಕ್ ಆಗಿರಬಹುದು, ಅದನ್ನೇ ನೀವು ಮಾಡಿಸ್ತೀರಾ ಅಂತಂದರೆ, ಇಲ್ಲ ಅಂದ್ರೂ ತುಂಬ ಗ್ರ್ಯಾಂಡಾಗಿ ನೀವು ಸ್ಟಿಚ್ ಮಾಡಿಸ್ತೀರಾ ಅಂತಂದ್ರೂ ಮಿನಿಮಮ್ ನಿಮಗೆ 2,500 ರೂಪಾಯಿಂದನೇ ಸ್ಟಾರ್ಟ್ ಆಗೋದು. 2,000, 2,500, 3,000 ಆ ಥರ ಇದೆ ಅಲ್ವಾ? ಸೊ ಹಾಗಾಗಿ ನೀವು ಟೈಲರಿಂಗಲ್ಲಿ ಗಾಯ್ಸ್ ಒಳ್ಳೆ ದುಡ್ಡನ್ನ ಸಂಪಾದನೆ ಮಾಡ್ಕೊಳ್ಬಹುದು. ಈಗ ಒಂದು ಡ್ರೆಸ್ನ ಸ್ಟಿಚ್ ಮಾಡ್ತೀರಾ ಅಂತಂದರೆ, ಈಗ ಮಾಮೂಲಿ ಆ ಡ್ರೆಸ್ನ ಸ್ಟಿಚ್ ಮಾಡಲಿಕ್ಕೇ 500 ಇವಾಗ ಈಗಿನ ಇದರಲ್ಲಿ 500 ತೊಗೊಳ್ತಾರೆ. ಬಟ್ ಅದೇ ನೀವು ಡ್ರೆಸ್ನ ಸ್ಟಿಚ್ ಮಾಡಿದ್ರೆ ಆರಾಮಾಗಿ ದುಡ್ಡನ್ನ ಸಂಪಾದನೆ ಮಾಡ್ಕೊಳ್ಬೋದು. ಇನ್ನು ನೆಕ್ಸ್ಟ್ ನೀವು ಬ್ಲೌಸು, ನಾನು ಆಗಲೇ ಹೇಳ್ದಂಗೆ ಈಗ ಸಿಂಪಲ್ ಬ್ಲೌಸೆಲ್ಲ ಹೊಲಿಸ್ತೀರಾ ಅಂತಂದರೆ ಅಷ್ಟು ಏನೂ ಖರ್ಚಾಗೋದಿಲ್ಲ. ಬಟ್ ಈಗ ಮ್ಯಾರೇಜ್ ಆಗಿರ್ಬೋದು, ಫಂಕ್ಷನ್ಗಳಿಗಾಗಿರಬಹುದು, ಆ ಥರ ಎಲ್ಲ ನೀವು ಹೊಲಿಸ್ತೀರಾ ಅಂತಂದರೆ ನಿಮಗೆ ಮಿನಿಮಮ್ ಅಂತಂದರೆ ಒಂದು 2,000 ರೂಪಾಯಿಂದ ಸ್ಟಾರ್ಟ್ ಆಗೇ ಆಗುತ್ತೆ. ಅಂದರೆ ನಿಮ್ಮದು ಸ್ಯಾರಿ ಕುಚ್ಚಾಗಿರಬಹುದು, ನಾನು ಹೊಲ್ಸೋದನ್ನ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಸ್ಯಾರಿ ಕುಚ್ಚಾಗಿರ್ಬೋದು, ಸ್ಯಾರಿ ಫಾಲ್ ಆಗಿರ್ಬೋದು, ಆ್ಯಂಡ್ ಬ್ಲೌಸ್ ಸ್ಟಿಚ್ ಮಾಡಲಿಕ್ಕೆ ಪ್ಲಸ್ ಎಂಬ್ರಾಯ್ಡರಿ ವರ್ಕ್ ಆಗಿರಬಹುದು, ಈ ಥರ ಎಲ್ಲ ಮಾಡಲಿಕ್ಕೆ ನಿಮಗೆ 2,000ದಿಂದನೇ ಸ್ಟಾರ್ಟ್ ಆಗುತ್ತೆ. 2,500 ನಾನು ಕೂಡ ಸ್ಟಿಚ್ ಮಾಡಿಸಿದ್ದೀನಿ. ಕೆಲವೊಂದು ಬ್ಲೌಸ್ ನಂದು ಇದೆ, 2,000, 2,500, 3,000 ಆ ಥರದ್ದೆಲ್ಲ ನಾನು ಕೂಡ ಸ್ಟಿಚ್ ಮಾಡಿಸಿದ್ದೀನಿ. ಸೊ ಹಾಗಾಗಿ ಅದನ್ನು ನಿಮಗೆ ಹೇಳಿದೆ. ಇದರಲ್ಲಂತೂ ನಿಜವಾಗ್ಲೂ ಚೆನ್ನಾಗಿ ನಾವು ದುಡ್ಡನ್ನ ಸಂಪಾದನೆ ಮಾಡ್ಕೋಬೋದು ಗಾಯ್ಸ್, ಓಕೆನಾ? ಆ್ಯಂಡ್ ನೆಕ್ಸ್ಟ್ ಬಂದರೆ ನಿಮಗೆ ಆರಿ ವರ್ಕ್ ಆಗಿರ್ಬೋದು, ಅದು ಕೂಡ ಚೆನ್ನಾಗಿ ಸಂಪಾದನೆ ಮಾಡ್ಕೊಳ್ಬಹುದು. ಇನ್ನು ಸ್ಯಾರಿ ಕುಚ್ಚು ಕೇಳಬೇಕಾ, ಅದರಲ್ಲಂತೂ ಒಂದು ಕುಚ್ಚನ್ನ ಒಂದು ಸ್ಯಾರಿಗೆ ಕುಚ್ಚು ಹಾಕ್ಕೊಡ್ತೀವಿ ಅಂತಂದ್ರೆ ಒಂದು ಸಿಂಪಲಾಗಿ ಹಾಕ್ಕೊಡ್ತೀವಿ ಅಂದ್ರೂ 300, 350 ಅಂತೂ ತೊಗೊಂಡೇ ತೊಗೋತಾರೆ, ಆಯಿತಾ? ಅದು ಏನು ಅಷ್ಟೊಂದು ಅಂದರೆ ಕೆಲವೊಬ್ಬರಿಗೆ ಬರುತ್ತೆ ಅದು, ಕೆಲವೊಬ್ಬರಿಗೆ ಬರೋದಿಲ್ಲ. ಸೊ ನಾನೇನು ಹೇಳ್ತೀನಿ ಅಂತಂದರೆ, ಈಗ ಟೈಲರಿಂಗ್ ಬರೋರಾದರೆ ನೀವು ಆರಾಮಾಗಿ ದುಡ್ಡನ್ನ ಆಲ್ರೆಡಿ ಸಂಪಾದನೆ ಮಾಡ್ತಾ ಇರ್ತೀರಾ. ಪಕ್ಕದಲ್ಲಿ ಮನೆ ಪಕ್ಕ ಯಾರಾದರೆ ಅವ್ರಿಗೆ ಸ್ಟಿಚ್ ಮಾಡಿಕೊಡೋದು ಆ ಥರ ಎಲ್ಲ ಮಾಡ್ತಾ ಇರ್ತೀರಾ. ಅಕಸ್ಮಾತ್ ನಿಮ್ಮ ಅಕ್ಕಪಕ್ಕ ಯಾರು ಅಷ್ಟು ನಿಮಗೆ ಪರಿಚಯ ಇಲ್ಲ ಅಂತಂದರೆ ಅಟ್ಲೀಸ್ಟ್ ಹೋಗ್ಬಿಟ್ಟು ಯಾವುದಾದ್ರೂ ಒಂದು ಶಾಪ್ನ ಪರಿಚಯ ಮಾಡಿಕೊಂಡು ಅಲ್ಲಿ ಕ್ಲಾತ್ ಎಲ್ಲ ತೊಗೊಬಂದ್ಬಿಟ್ಟು ಅವ್ರಿಗೆ ಇದನ್ನು ಬಟ್ಟೆ ಎಲ್ಲ ಸ್ಟಿಚ್ ಮಾಡಿ ಕೊಟ್ಟರೆ ಅವರು ಇಷ್ಟು ಅಮೌಂಟ್ ಅಂತ ಕೊಡ್ತಾರೆ ಅಲ್ವಾ. ಸೊ ನಾನು ಹೇಳೋದೇನಂತಂದರೆ, ಟೈಲರಿಂಗ್ನ ನೀವು ಅಂದರೆ ಕಲ್ತಿರೋರು ಓಕೆ, ಏನು ಪ್ರಾಬ್ಲಮ್ ಇಲ್ಲ, ಆರಾಮಾಗಿ ಸಂಪಾದನೆ ಮಾಡ್ಕೊಳ್ತಾ ಇರ್ತೀರಾ ನೀವು. ಕಲಿದೇ ಇರೋರು ಇದನ್ನು ಕಲ್ತ್ಕೊಂಡು ಈಗ ಕ್ಲಾಸಸ್ ಎಲ್ಲ ಮಾಡ್ತಾರಲ್ವಾ, ಆಲ್ರೆಡಿ ಟೈಲರಿಂಗ್ ಮಾಡ್ತಾರವರು, ಕ್ಲಾಸಸ್ ಎಲ್ಲ ನಡೆಸ್ತಾರೆ, ಅಲ್ಲಿ ಹೋಗ್ಬಿಟ್ಟು ನೀವು ಕಲ್ತ್ಕೊಂಡ್ರೆ ತುಂಬಾ ಹೆಲ್ಪ್ ಆಗುತ್ತೆ. ಆಲ್ಮೋಸ್ಟ್ ಇದು ಹಳ್ಳಿ ಕಡೆ ಜಾಸ್ತಿ ಇತ್ತು ಈ ಥರ ಟೈಲರಿಂಗ್ ಅಂತ. ಬಟ್ ಈಗ ಸಿಟಿಲೂ ಕೂಡ ಎಲ್ಲರೂ ಕೂಡ ಆಲ್ಮೋಸ್ಟ್ ಚೆನ್ನಾಗಿ ಇದರಲ್ಲಿ ಸಂಪಾದನೆ ಮಾಡ್ಬೋದು ಅಂತ ಅಂದ್ಬಿಟ್ಟು ಸಿಟಿಲೂ ಕೂಡ ಇವಾಗ ಕ್ಲಾಸಸ್ಗೆಲ್ಲ ಸೇರಿಕೊಂಡು ಅವರು ಕೂಡ ಒಂದು ಮಿಷಿನ್ನ ತೊಗೊಂಡು ಆರಾಮಾಗಿ ಸಂಪಾದನೆ ಮಾಡ್ತಾ ಇದ್ದಾರೆ. ಅಂದರೆ ಗಾಯ್ಸ್, ನೀವು ಸ್ಟಾರ್ಟಿಂಗ್ ಅಂತಂದರೆ ಈಗ ಮಾಮೂಲಿ ಮಿಷಿನ್ಗಾಗಿರಬಹುದು, ಹಾಗೆಯೇ ಮಾಮೂಲಿ ಸಿಸರು ಮತ್ತು ಥ್ರೆಡ್ಡು, ಅದಕ್ಕೆಲ್ಲ ನೀವು ಸ್ವಲ್ಪ ದುಡ್ಡನ್ನ ಖರ್ಚು ಮಾಡಬೇಕಾಗತ್ತೆ ಅಷ್ಟೇ. ತುಂಬ ಸ್ಟಾರ್ಟಿಂಗ್ ನೀವೇನು ಮಾಡಿ ಅಂದರೆ ತುಂಬ ಜಾಸ್ತಿ ದುಡ್ಡನ್ನ ಖರ್ಚು ಮಾಡೋಕ್ಕೆ ಹೋಗಬೇಡಿ. ಸ್ವಲ್ಪ ಅಂದರೆ ತುಂಬ ಮ್ಯಾಕ್ಸಿಮಮ್ ಎಲ್ಲ ಖರ್ಚು ಮಾಡ್ದೇ ಸ್ವಲ್ಪ ಲಿಮಿಟಾಗಿ ಒಂದು ಚಿಕ್ಕದೊಂದು ಮಿಷಿನ್ನ ತೊಗೊಂಡು ಸ್ಟಾರ್ಟ್ ಮಾಡಿಕೊಂಡು ಆಮೇಲೆ ನಿಮಗೆ ವರ್ಕ್ ಆಗ್ತಿದೆ ನಮಗೆ ಚೆನ್ನಾಗಿ ಟೈಲರಿಂಗಲ್ಲಿ ಅಂತ ನಿಮಗೆ ಎಲ್ಲ ಅಂದರೆ ದುಡ್ಡು ಸಂಪಾದನೆ ಚೆನ್ನಾಗಿ ಆದಮೇಲೆ ನೀವು ಇನ್ನೊಂದು ದೊಡ್ಡ ಮಿಷಿನ ತೊಗೊಳ್ಳೋದು ತುಂಬಾ ಒಳ್ಳೆಯದು. ಸೊ ನಾನು ಫಸ್ಟ್ ಬಿಸ್ನೆಸ್ ಐಡಿಯಾ ಬಂದು ಟೈಲರಿಂಗ್ ಅಂತೂ ಮಾಡಿದ್ರೆ ಗೈಸ್ ನಿಜವಾಗ್ಲೂ ಇದರಲ್ಲಂತೂ ಪ್ರಾಫಿಟ್ ಅಂತೂ ತುಂಬಾ ಇದೆ. ನೀವು ತಿಂಗ್ಳಿಗೆ ಇಲ್ಲ ಅಂದ್ರೂ ಒಂದು 10,000 ಮೇಲೆ ಸಂಪಾದನೆ ಮಾಡೇ ಮಾಡ್ತೀರಾ ನಿಜವಾಗ್ಲೂ, ಆಯಿತಾ. ಸೊ ಇದನ್ನು ಆರಾಮಾಗಿ ಮಾಡ್ಕೊಳ್ಳಿ. ನೆಕ್ಸ್ಟು ಸೆಕೆಂಡ್ ಬಿಸ್ನೆಸ್ ಐಡಿಯಾ ಬಂದರೆ ನಿಮಗೆ ಟ್ಯೂಷನ್ನು, ಆಯಿತಾ. ಈಗ ಸುಮ್ಮನೆ ಓದಿರ್ತೀರಾ ಅಂತ ಅಂದ್ಕೊಳ್ಳಿ, ಮನೆಯಲ್ಲಿ ನಿಮಗೆ ಜಾಬ್ಗೆಲ್ಲ ಕಳಿಸ್ತಾ ಇರೋದಿಲ್ಲ, ಆವಾಗ ಸುಮ್ಮನೆ ನೀವು ಓದಿರೋದು ವೇಸ್ಟ್ ಆಗಬಾರ್ದು. ಈಗ ಅಂತಾರೆ ಮನೇಲಿ ಏನಂತ ಅಂದರೆ, ನೀನು ಜಾಬ್ಗೆಲ್ಲ ಹೋಗಬೇಡ, ನೀನು ಓದಿರೋದೇನು ವೇಸ್ಟ್ ಆಗಲ್ಲ, ನಿಮ್ಮ ಮಕ್ಳಿಗೆ ಹೇಳ್ಕೊಡ್ಬೋದು, ನೀನು ಏನು ತೊಂದರೆ ಇಲ್ಲ ಅಂತ ಹೇಳ್ತಾರೆ ಅಲ್ವಾ. ಸೊ ಅಂದ್ರೂ ನಾವು ಫ್ರೀಯಾಗಿ ಸುಮ್ಮನೆ ಕುತ್ಕೊಂಡು ಅದು ಇದು ತಲೆ ಕೆಡಿಸ್ಕೊಂಡು ಬೇರೆ ಬೇಡದೇ ಇರೋ ವಿಷಯಗಳೆಲ್ಲ ತಲೆಗೆ ತುಂಬಿಕೊಂಡು ನಾವು ಟೈಮ್ ಪಾಸ್ ಮಾಡೋಕ್ಕಿಂತ ಅಟ್ಲೀಸ್ಟ್ ಈ ಥರ ಒಂದು ಮಕ್ಳುಗಳಿಗೆ ಒಂದು 4 ಜನ ಮಕ್ಕಳಿಗೆ ನಾವು ಟ್ಯೂಷನ್ ಹೇಳ್ಕೊಟ್ರೆ ಈ ಕಡೆ ದುಡ್ಡು ಕೂಡ ಸಂಪಾದನೆ ಮಾಡ್ಕೊಳ್ಬಹುದು ನೀವು, ಹಾಗೆಯೇ ನಿಮಗೆ ಆರಾಮಾಗಿ ಟೈಮ್ ಪಾಸ್ ಕೂಡ ಆಗುತ್ತೆ, ಹಾಗೆಯೇ ನಿಮ್ಮಲ್ಲಿ ನೀವು ಕಲ್ತಿರೋ ವಿದ್ಯೆನ ನೀವು ಬೇರೆಯವ್ರಿಗೆ ಹೇಳ್ಕೊಟ್ಟಂಗೂ ಆಗುತ್ತೆ ಅಲ್ವಾ. ಸೊ ಹಾಗಾಗಿ ಒಂದು ಟ್ಯೂಷನ್ ಅನ್ನೋದನ್ನ ಸ್ಟಾರ್ಟ್ ಮಾಡ್ಕೊಂಡ್ರೆ ನೀವು ನಿಜವಾಗ್ಲೂ ತುಂಬಾ ಸಂಪಾದನೆ ಕೂಡ ನೀವು ಆರಾಮಾಗಿ ಮಾಡ್ಕೊಳ್ಬಹುದು. ಒಂದು ಚಿಕ್ಕ ಮಕ್ಕಳಿಂದ ಹಿಡಿದು ಈಗ ಒಂದು LKG ಮಕ್ಕಳಿಗೆ ಒಂದು 500 ರುಪೀಸ್ನ ನೀವು ತಗೋತೀರಾ ಅಂತ ಅಂದರೆ 500 ಈಗ ಒಂದು 1000 ತೊಗೋತಾರೆ, ಅವಾಗೆಲ್ಲ 500ನ ತೊಗೊಳ್ತಾ ಇದ್ರು, ಇವಾಗ ಒಂದು 1000 ರುಪೀಸೇ ತೊಗೊಳ್ತಾರೆ. UKG first ಸ್ಟ್ಯಾಂಡರ್ಡ್ಗೆಲ್ಲ 1000 ರುಪೀಸೇ ತೊಗೊಳ್ಳೋದು. ಸೊ ಆ ಥರ ನೀವು ಒಂದು 10 ಜನ ಮಕ್ಕಳನ್ನ ನೀವು ಕರ್ಕೊಂಬಂದು ಈ ಥರ ಟ್ಯೂಷನ್ನ ಸ್ಟಾರ್ಟ್ ಮಾಡಿಬಿಟ್ರೆ ಗಾಯ್ಸ್ ನೀವು ಆರಾಮಾಗಿ ಅದರಲ್ಲೂ ಕೂಡ ನೀವು ಸಂಪಾದನೆ ಮಾಡ್ಕೊಳ್ಬಹುದು. ಆ್ಯಂಡ್ ನಿಮಗೂ ಕೂಡ ಆರಾಮಾಗಿ ಬೇಡದಿರೋ ವಿಷಯಗಳೆಲ್ಲ ತಲೆ ಕೆಡಿಸ್ಕೊಳ್ಳೋದು ಬಿಟ್ಟು ನೀವು ಒಂದು ಬ್ಯುಸಿ ಲೈಫ್ನ ಲೀಡ್ ಮಾಡ್ತೀರಾ, ಓಕೆನಾ. ಹಾಗೆಯೇ ನಿಮ್ಮಲ್ಲಿರೋ ಒಳ್ಳೆ ವಿದ್ಯೆನ ನೀವು ಅವ್ರಿಗೂ ಕೂಡ ಕಲಿಸ್ಕೊಟ್ಟಂಗಾಗತ್ತೆ. ಸೊ ಇದು ಬಂದು ನಂದು ಸೆಕೆಂಡ್ ಬಿಸ್ನೆಸ್ ಐಡಿಯಾಸ್. ಇನ್ನು ನೆಕ್ಸ್ಟ್ ಬಂದರೆ ಬ್ಯೂಟಿ ಪಾರ್ಲರು.
ಬ್ಯೂಟಿ ಪಾರ್ಲರಲ್ಲಿ ಏನಂದರೆ ಗಾಯ್ಸ್, ನೀವು ಈಗ ಒಂದು ಕೋರ್ಸ್ ಅಂತ ಮಾಡ್ಕೊಳ್ತೀರಾ, ಆಯಿತಾ? ಒಂದು ಕೋರ್ಸ್ನ ಮಾಡಿಕೊಂಡು ನೀವು ಒಂದು ಚಿಕ್ಕದಾಗಿ ನಿಮ್ಮದೇ ಅಂತ ಒಂದು ಪಾರ್ಲರ್ನ ಓಪನ್ ಮಾಡ್ಕೊಂಬಿಟ್ರೆ ಆರಾಮಾಗಿ, ಅಂದರೆ ಒಳ್ಳೆ ಜಾಗದಲ್ಲಿ ಮಾಡ್ಕೋಬೇಕು. ಈಗ ಅಕ್ಕಪಕ್ಕ ಆಲ್ರೆಡಿ ಪಾರ್ಲರ್ ಇದ್ದರೆ ಅಲ್ಲಿ ಮಾಡಿಕೊಂಡ್ರೆ ಯೂಸ್ ಇಲ್ಲ. ಹೊರ್ಗಡೆ ಅಂದರೆ ಇಲ್ಲದೇ ಇರೋ ಪ್ಲೇಸಲ್ಲಿ, ಅಂದರೆ ಈಗ ಒಂದೆರಡು ಏರಿಯಾ ಇರುತ್ತೆ ಅಂತ ಅಂದ್ಕೊಳ್ಳಿ, ಅಲ್ಲಿ ಆಲ್ರೆಡಿ ಒಂದು ಪಾರ್ಲರ್ ಇರುತ್ತೆ. ಸೊ ಅಲ್ಲಿ ಮಾಡಿಕೊಂಡ್ರೆ ಯೂಸ್ ಇಲ್ಲ ನಿಮಗೆ, ಯಾಕಂದರೆ ಅವರು ಮುಂಚೆನೇ ಮಾಡಿರೋದ್ರಿಂದ ಕಸ್ಟಮರೆಲ್ಲ ಅಲ್ಲಿಗೆ ಹೋಗ್ತಾರೆ. ಅಕಸ್ಮಾತ್ ನೀವು ಮಾಡ್ತೀರಾ ಅಲ್ಲೇ, ಪರವಾಗಿಲ್ಲಪ್ಪ ನಾನು ಅಲ್ಲೇ ಮಾಡ್ತೀನಿ ಅಂತ ಅನ್ನೋರು ಕೂಡ ನೀವೇನು ಮಾಡಬೇಕು ಅಂದರೆ, ನಿಮ್ಮಲ್ಲಿ ಅಂದರೆ ನೀವು ಚೆನ್ನಾಗಿ ಅವರಿಗೆ ಈಗ ಕಸ್ಟಮರ್ ನಿಮ್ಮ ಪಾರ್ಲರ್ಗೆ ಬಂದರು ಅಂದರೆ ಚೆನ್ನಾಗಿ ಮಾತಾಡಿಸಿ ಅವ್ರಿಗೆ ನೀವು ಚೆನ್ನಾಗಿ ಅವ್ರಿಗೆ ಯಾವುದಾದ್ರೂ ಒಂದು ಮೇಕಪ್ನ ನಿಮಗೆ ವಹಿಸ್ಕೊಟ್ರೆ ಅವರು ಅಲ್ಲೋಗಿ ಮೇಕಪ್ ಮಾಡಿ ಅವ್ರನ್ನ ಚೆನ್ನಾಗಿ ಮಾತಾಡಿಸ್ಕೊಂಡು ಕ್ಲೀನಾಗಿ ಒಂದು ಐಬ್ರೋ ಆಗಿರ್ಬೋದು, ಒಂದು ಹೇರ್ ಕಟ್ ಆಗಿರ್ಬೋದು, ಈ ಥರ ಎಲ್ಲ ಒಂದು ಮೇಕಪ್ ಆಗಿರ್ಬೋದು, ಎಲ್ಲನೂ ಕೂಡ ನೀವು ಫೇಶಿಯಲ್ ಆಗಿರ್ಬೋದು, ಎಲ್ಲನೂ ಕೂಡ ನೀವು ಮಾಡಿಕೊಡ್ತಾ ಹೋದರೆ ಅವರು ಕಸ್ಟಮರ್ ನಿಮಗೆ ಇಂಪ್ರೆಸ್ ಆಗ್ತಾರೆ. ಇಂಪ್ರೆಸ್ ಆಗಿಬಿಟ್ಟು ಅವ್ರು ಚೆನ್ನಾಗಿ ಮಾಡ್ತಾರೆ ಅಂದ್ಬಿಟ್ಟು ನಿಮ್ಮ ಪಾರ್ಲರ್ಗೆ ಬರ್ತಾರೆ ಅಲ್ವಾ? ಸೊ ಹಾಗಾಗಿ ನಾನೇನು ಹೇಳ್ತೀನಿ ಅಂದರೆ ಗಾಯ್ಸ್, ನೀವು ಸ್ಟಾರ್ಟಿಂಗ್ ಪಾರ್ಲರ್ನ ಇಟ್ಕೊಳ್ತೀರಲ್ವ, ಈಗ ಒಂದು ಕೋರ್ಸ್ ನಿಮ್ಗೆ ಇನ್ನೂ ಕಲ್ತಿರೋದಿಲ್ಲ, ನೀವು ಒಂದು ಕೋರ್ಸ್ ಅಂತ ನೀವು ಪಾರ್ಲರ್ದು ಮುಗಿಸ್ಕೊಳ್ತೀರಾ. ಮುಗಿಸ್ಕೊಂಡಾದ್ಮೇಲೆ ನೀವು ಸಡನ್ನಾಗಿ ಅಂದರೆ ನಿಮ್ಮ ಹತ್ರ ಅಮೌಂಟ್ ಏನಾರು ಇದ್ದರೆ ನೀವು ಆರಾಮಾಗಿ ಹೊರಗಡೆ ಶಾಪ್ನ ಮಾಡ್ಕೊಳ್ಬಹುದು, ಸರಿನಾ? ಅಕಸ್ಮಾತ್ ನಿಮ್ಮ ಹತ್ರ ಅಮೌಂಟ್ ಇಲ್ಲ, ನಾನು 1 ರೂಪಾಯಿ ಕೂಡ ಇನ್ವೆಸ್ಟ್ ಮಾಡೋಕ್ಕೆ ನನಗೆ ಅಮೌಂಟ್ ಇಲ್ಲ ಅಂತ ಅನ್ನೋರು, ನೀವು ಆರಾಮಾಗಿ ಮನೆಯಲ್ಲೇ ಒಂದು ಬೋರ್ಡ್ನ ಹಾಕ್ಬಿಟ್ಟು ಈ ಥರ ನಮ್ಮಲ್ಲಿ ಈ ಥರ ಅಂದರೆ ಬ್ಯೂಟಿ ಪಾರ್ಲರ್ ಅಂತ ಒಂದು ನೇಮ್ನ ನಿಮಗೆ ಯಾವ ರೀತಿ ಬೇಕೋ ಆ ರೀತಿ ನೇಮ್ನ ಹಾಕ್ಕೊಂಡು ಈ ಥರ ನಮ್ಮದೆಲ್ಲ ಅವೈಲಬಲ್ ಇದೆ ಅಂತ ಹಾಕ್ಬಿಟ್ರೆ ಅಟ್ಲೀಸ್ಟು ನಿಮ್ಮ ಅಕ್ಕಪಕ್ಕ ಇರೋರಾದ್ರೂ ಬಂದು ಎಲ್ಲನೂ ಅಂದರೆ ಒಂದು ಫೇಶಿಯಲ್ ಆಗಿರಬಹುದು, ಒಂದು ಐಬ್ರೋ ಆಗಿರ್ಬೋದು, ಈ ಥರ ಎಲ್ಲ ಮಾಡಿಸ್ಕೊಳ್ತಾರೆ ಅವರು, ಸರಿನಾ? ಆ ಥರ ಎಲ್ಲ ಮಾಡಿಸ್ಕೊಳ್ಳೋದ್ರಿಂದನೂ ಕೂಡ ನೀವು ಆರಾಮಾಗಿ ದುಡ್ಡನ್ನ ಸಂಪಾದನೆ ಮಾಡ್ಬೋದು. ನಿಜವಾಗ್ಲೂ ಪಾರ್ಲರಲ್ಲೂ ಅಷ್ಟೇ ಗಾಯ್ಸ್, ಒಂದು ನೀವು ಮೇಕಪ್ಗೆ ಹೋಗ್ತೀರಾ, ಒಂದು ಫಂಕ್ಷನ್ಗೆ ಮೇಕಪ್ ಮಾಡ್ಲಿಕ್ಕೆ ಹೋಗ್ತೀರಾ ಅಂತಂದರೆ ಎಷ್ಟೆಲ್ಲ ದುಡ್ಡು ಸಂಪಾದನೆ ಮಾಡ್ಬೋದು ಅಲ್ವಾ? ಸೊ ಹಾಗಾಗಿ ಒಂದು ಚಿಕ್ಕದಾಗಿ ನೀವು ಪುಟ್ಟದಾಗಿ ಇಟ್ಕೊಂಡು ಆಮೇಲೆ ನೀವು ದೊಡ್ಡದು ಮಾಡ್ಕೊಳ್ಳೋದು ತುಂಬಾ ಒಳ್ಳೆಯದು. ಅಕಸ್ಮಾತ್ ನಿಮ್ಮ ಹತ್ರ ದುಡ್ಡಿದ್ರೆ ಆರಾಮಾಗಿ ನೀವು ಮಾಡ್ಕೊಳ್ಳಿ, ಹೊರಗಡೆ ಮಾಡ್ಕೊಂಡ್ರಿಂದ ಏನೂ ತೊಂದರೆ ಇಲ್ಲ, ಆರಾಮಾಗಿ ಮಾಡ್ಕೊಳ್ಬಹುದು. ಬಟ್ ಇದರಲ್ಲೂ ಕೂಡ ತುಂಬಾ ಬೆನಿಫಿಟ್ ಇದೆ, ಆರಾಮಾಗಿ ಇದರಲ್ಲೂ ಕೂಡ ಚೆನ್ನಾಗಿ ದುಡ್ಡನ್ನ ಸಂಪಾದನೆ ಮಾಡ್ಕೊಳ್ಬಹುದು. ಇನ್ನು ನೆಕ್ಸ್ಟು ಬಿಸ್ನೆಸ್ ಐಡಿಯಾ ನೋಡೋದಾದರೆ ಜ್ಯುವೆಲರಿ ಸೆಟ್ ಸೇಲು, ಓಕೆನಾ? ಈಗಂತೂ ಗೈಸ್ ಏನಂದರೆ ಜ್ಯುವೆಲರಿ ಅನ್ನೋದು ತುಂಬ ಟ್ರೆಂಡ್ ಆಗಿಬಿಟ್ಟಿದೆ. ಈಗ ಗೋಲ್ಡ್ ಅಂತೂ ಯಾರು ಕೂಡ ಯೂಸ್ ಮಾಡಲ್ಲ, ಯಾಕಂದರೆ ಗೋಲ್ಡ್ ರೇಟ್ ಬಂದು ಗಗನಕ್ಕೇರಿದೆ ಅಲ್ವಾ? ಎಲ್ಲರೂ ಏನಂತ ಥಿಂಕ್ ಮಾಡ್ತಾರೆ ಅಂತಂದರೆ ಇರೋ ಚಿನ್ನನೇ ಉಳಿಸ್ಕೊಂಡ್ರೆ ಸಾಕು ಕಣಪ್ಪ, ನಾವು ಈಗಂತೂ ಈಗಿನ ರೇಟಲ್ಲಂತೂ ನಾವೇನೂ ತೊಗೊಳಕ್ಕಂತೂ ಆಗಲ್ಲ, ಇರೋದನ್ನೇ ಉಳಿಸ್ಕೊಂಡ್ರೆ ಸಾಕು ಅಂತ ಥಿಂಕ್ ಮಾಡೋ ಪರಿಸ್ಥಿತಿ ಬಂದಿದೆ ಇವಾಗ ನಮಗೆ ಅಲ್ವಾ? ಯಾಕಂದರೆ 6700, 6800 ಈ ಥರ ರೇಟ್ ಇರೋದ್ರಿಂದ ನಾವು 1 ಗ್ರಾಮ್ನ ತೊಗೊಳೋಕ್ಕೂ ತುಂಬಾ ಕಷ್ಟ. ಅಂದರೆ ದುಡ್ಡಿರೋರು ತೊಗೊಳ್ತಾರೆ, ಏನು ತೊಂದರೆ ಇಲ್ಲ. ಬಟ್ ಮಿಡಲ್ ಕ್ಲಾಸ್ ಫ್ಯಾಮಿಲಿಯವರಾದರೆ ತುಂಬಾ ಕಷ್ಟ ತೊಗೊಳ್ಳೋದು. ಸೊ ಹಾಗಾಗಿ ನೀವೇನು ಈಗಿನ ಟ್ರೆಂಡಲ್ಲಿ ಗೈಸ್ ಜ್ಯುವೆಲರಿ ಸೆಟ್ ಅಂದರೆ ಆರ್ಟಿಫಿಷಿಯಲೇ ತುಂಬಾ ಟ್ರೆಂಡ್ ಆಗಿಬಿಟ್ಟಿದೆ ಇವಾಗ, ಆಯಿತಾ? ಯಾರು ಕೂಡ ಗೋಲ್ಡ್ ಅನ್ನೋದನ್ನ ಹಾಕೋದೇ ಇಲ್ಲ, ಎಲ್ಲರೂ ಕೂಡ ಆರ್ಟಿಫಿಷಿಯಲೇ ಹಾಕೋದು. ಸೊ ಹಾಗಾಗಿ ಕೆಲವೊಂದು ಜ್ಯುವೆಲರಿ ಸೆಟ್ನ ನೀವು ತಂದುಬಿಟ್ಟು, ಈಗ ಬ್ಯಾಂಗ್ಳೂರಲ್ಲೆಲ್ಲ ತುಂಬಾ ಕಮ್ಮಿಗೆ ಸಿಗುತ್ತೆ ಅಲ್ವಾ? ಬ್ಯಾಂಗ್ಳೂರಾಗಿರ್ಬೋದು, ಅಲ್ಲಿ ಮೈಸೂರಲ್ಲೂ ಕೂಡ ಸಿಗುತ್ತೆ. ಕೆಲವೊಂದು ಏರಿಯಾದಲ್ಲಿ ಹೋಲ್ಸೇಲ್ ರೇಟಲ್ಲಿ ಮಾರ್ತಾರೆ. ಆ ರೇಟಲ್ಲಿ ನೀವು ತಂದುಬಿಟ್ಟು ಒಂದು ಫಿಕ್ಸೆಡ್ ರೇಟ್ ಅಂತ ಈ ಥರ ಒಂದು ಹೆಚ್ಚು ಕಮ್ಮಿ ಅಂದರೆ ಫಿಕ್ಸೆಡ್ ರೇಟ್ ಮಾಡಿಬಿಟ್ರೆ ನೀವು ಯಾರು ಕೂಡ ಅಷ್ಟು ಅಂದರೆ ಚೆನ್ನಾಗಿರೋದೇ ತೊಗೋತಾರೆ, ಚೆನ್ನಾಗಿದ್ರೆ ತೊಗೊಬಿಡ್ತಾರೆ. ಬಟ್ ಏನಂದರೆ ಒಬ್ಬೊಬ್ರು ಯೋಚನೆ ಮಾಡ್ತಾರೆ, ಓ ಫಿಕ್ಸೆಡಪ್ಪ ಬೇಡ ಅಂದ್ಕೊಂಡು ಹೊರಟೋಗ್ಬಿಡ್ತಾರೆ ಅಲ್ವಾ? ಸೊ ಹಾಗಾಗಿ ನೀವು ತಂದಿರೋ ರೇಟ್ಗಿಂತ ಸ್ವಲ್ಪ ಒಂಚೂರು ಜಾಸ್ತಿ ರೇಟ್ನ ಮಾಡೋಕೆ ಹೋಗಬೇಡಿ. ಸ್ವಲ್ಪ ಮಿನಿಮಮ್ ರೇಟ್ನ ಇಟ್ಬಿಟ್ಟು ನೀವು ಆರಾಮಾಗಿ ಜ್ಯುವೆಲರಿ ಸೆಟ್ನ ನೀವು ಸೇಲ್ ಮಾಡಿಕೊಂಡ್ರೆ ನಿಜವಾಗ್ಲೂ ತುಂಬಾ ಸೇಲ್ ಆಗುತ್ತೆ ಗೈಸ್. ತುಂಬ ಜನ, ನಾನು ಕೂಡ ಯೂಟ್ಯೂಬಲ್ಲಿ ನೋಡ್ತಾ ಇದ್ದೀನಿ, ಈ ಬಿಸ್ನೆಸ್ನ ತುಂಬ ಜನ ಸ್ಟಾರ್ಟ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಯಾಕಂದರೆ ಇವಾಗ ಟ್ರೆಂಡ್ ಅಲ್ವಾ ಅದು ಆರ್ಟಿಫಿಷಿಯಲ್ದು. ಸೊ ಹಾಗಾಗಿ ಈ ಥರ ಎಲ್ಲ ಸೆಟ್ನ ನೀವು ಆರಾಮಾಗಿ ಸೇಲ್ ಮಾಡ್ಕೊಳ್ಬಹುದು. ಇನ್ನು ನೆಕ್ಸ್ಟು ನೋಡೋದಾದರೆ ನಿಮಗೆ ನೆಕ್ಸ್ಟು ಫಿಫ್ತ್ ಬಿಸ್ನೆಸ್ ಐಡಿಯಾ ಬಂದು ಫ್ಯಾನ್ಸಿ ಐಟಮ್ಸು, ಓಕೆನಾ? ಈ ಫ್ಯಾನ್ಸಿ ಐಟಮ್ಸಲ್ಲಿ ಏನೇನು ಬರುತ್ತೆ ಹೇಳಿ? ಮಾಮೂಲಿ ಇವಾಗ ಸ್ಟಿಕ್ಕರ್ ಆಗಿರ್ಬೋದು, ನೇಲ್ ಪಾಲಿಷ್ ಆಗಿರ್ಬೋದು, ಬ್ಯಾಂಗಲ್ಸ್ ಆಗಿರಬಹುದು, ಈ ಥರ ಎಲ್ಲ ನೀವು ಫ್ಯಾನ್ಸಿ ಐಟಮ್ಸ್ನ ಕ್ಲಿಪ್ಸ್ಗಳು ಈ ಥರದೆಲ್ಲ ನೀವು ತಂದು ಇಟ್ಕೊಂಡ್ಬಿಟ್ರೆ ಗಾಯ್ಸ್, ಇವಾಗ ಪಾರ್ಲರ್ನೇ ಓಪನ್ ಮಾಡ್ತೀರಾ ಅಂತ ಅಂದ್ಕೊಳ್ಳಿ ನೀವು, ಆಯಿತಾ? ಈ ಪಾರ್ಲರಲ್ಲೇ ನೀವು ಓಪನ್ ಮಾಡಿದಾಗ ಈ ಜ್ಯುವೆಲರಿ ಸೆಟ್ ಸೇಲ್ ಆಗಿರಬಹುದು, ಇಲ್ಲ ಫ್ಯಾನ್ಸಿ ಐಟಮ್ಸ್ ಆಗಿರಬಹುದು, ಇದನ್ನೆಲ್ಲ ನೀವು ಈ ಪಾರ್ಲರಲ್ಲೇ ಇಟ್ಕೊಂಡ್ಬಿಟ್ರೆ ಇಲ್ಲಿ ಬರ್ತಾರಲ್ವ ನಿಮಗೆ ಕಸ್ಟಮರ್ಸು, ಅವರೇ ನಿಮಗೆ ಇಲ್ಲಿ ಏನಾದರೂ ಚೆನ್ನಾಗಿದ್ರೆ ಒಂದು ಫ್ಯಾನ್ಸಿ ಐಟಮ್ಸು, ನೇಲ್ ಪಾಲಿಷು, ಹಾಗೆಯೇ ಮಾಮೂಲಿ ಕ್ಲಿಪ್ಸ್ಗಳು, ಸ್ಟಿಕ್ಕರ್ಸು ಇದೆಲ್ಲ ಚೆನ್ನಾಗಿದ್ರೆ ಅವರೇ ತೊಗೊಂಡ್ಬಿಡ್ತಾರೆ, ಅಲ್ಲೇ ಸೇಲ್ ಆಗಿಬಿಡುತ್ತೆ ನಿಮಗೆ. ಜ್ಯುವೆಲರಿನೂ ಅಷ್ಟೇ, ಚೆನ್ನಾಗಿರೋದೆಲ್ಲ ಜ್ಯುವೆಲರ್ಸಿ ನೀವು ಇಟ್ಕೊಂಡು ಬಂದುಬಿಟ್ರೆ, ಇಲ್ಲಿ ಪಾರ್ಲರ್ ಇದೆಯಲ್ಲ, ಆ ಪಾರ್ಲರಲ್ಲಿ ಇಟ್ಕೊಂಡ್ಬಿಟ್ರೆ ನೀವು ಆರಾಮಾಗಿ ಅಲ್ಲೇ ನಿಮಗೆ ಸೇಲ್ ಆಗಿಬಿಡುತ್ತೆ, ಏನು ಪ್ರಾಬ್ಲಮ್ಮೇ ಆಗೋದಿಲ್ಲ ನಿಮಗೆ. ಸೊ ಹಾಗಾಗಿ ಈ ಥರ ಪಾರ್ಲರ್ ಏನಾದರೂ ಇಟ್ಟರೆ ನೀವು ಅಲ್ಲೇ ಈ ಥರ ಇಟ್ಕೊಂಡ್ರೆ ಒಳ್ಳೆಯದು ಅಂತ ನನ್ನ ಅನಿಸಿಕೆ. ಇನ್ನು ನೆಕ್ಸ್ಟ್ ಬಿಸ್ನೆಸ್ ಐಡಿಯಾಸ್ ಬಂದರೆ ಸಿಕ್ಸ್ತ್ ಒನ್ನು ಸ್ಟೇಷನರಿ, ಆಯಿತಾ? ಸ್ಟೇಷನರಿಲೂ ಅಷ್ಟೇ ಗಾಯ್ಸ್, ತುಂಬಾ ಚೆನ್ನಾಗಿ ಒಂದು ಒಳ್ಳೆ ವ್ಯಾಪಾರ ಅನ್ನೋದು ಆಗೇ ಆಗುತ್ತೆ, ಆಯಿತಾ? ನಾನು ಇಲ್ಲಿ ಹೇಳಿದ್ನಲ್ಲ, ಈ ಪಾರ್ಲರಲ್ಲೇ ನೀವು ಆರಾಮಾಗಿ ಫ್ಯಾನ್ಸಿ ಐಟಮ್ಸು, ಜ್ಯುವೆಲರಿ ಸೆಟ್ಸ್ ಎಲ್ಲ ಇಟ್ಕೋತಿರಲ್ಲ, ಇಲ್ಲೇ ನೀವು ಸ್ಟೇಷನರಿ ಐಟಮ್ಸ್ನು ಕೂಡ ಇಟ್ಕೊಬಿಡ್ಬೋದು ಆರಾಮಾಗಿ. ಚಿಕ್ಕ ಚಿಕ್ಕದು ಪುಟ್ಟ ಪುಟ್ಟದು ಯಾವುದಾದ್ರೂ ಇಟ್ಕೊಳ್ಳೋದು. ಹಾಗೆಯೇ ಒಂದು ಅಲ್ಲೇ ಅಂದರೆ ನಿಮ್ಮದು ಶಾಪ್ ಏನಾದರೂ ಇದ್ದರೆ ಪಾರ್ಲರ್ದು, ಅದ್ರ ಪಕ್ಕನೇ ಒಂದು ಜೆರಾಕ್ಸ್ ಅಂಗಡಿ ಆಗಿರ್ಬೋದು, ಒಂದು ಬುಕ್ ಸ್ಟೋರ್ ಆಗಿರ್ಬೋದು, ಈ ಥರ ಸ್ಟೇಷನರೀಸು, ಪೆನ್ಗಳು, ಮಾಮೂಲಿ ಬುಕ್ಸು ಈ ಥರ ಎಲ್ಲ ಇಟ್ಕೊಂಡ್ಬಿಟ್ರೆ ಗಾಯ್ಸ್ ಅಲ್ಲೇ ಬರ್ತಾರಲ್ವಾ, ಸೊ ಪಕ್ಕದಲ್ಲೇ ಇರುತ್ತಲ್ವಾ, ನೋಡಿಬಿಟ್ಟು ತಗೊಳ್ತಾರೆ. ಏನು ಲಾಸ್ ಅಂತೂ ನಿಜವಾಗ್ಲೂ ಸ್ಟೇಷನರಿಲಂತೂ ಆಗೋದಿಲ್ಲ. ಸೊ ಹಾಗಾಗಿ ಈ ಬಿಸ್ನೆಸ್ಸು ಕೂಡ ತುಂಬಾ ಒಳ್ಳೆಯದು. ಆ್ಯಂಡ್ ನೆಕ್ಸ್ಟ್ ಬಂದರೆ ಗಾಯ್ಸ್ ನಿಮಗೆ ಕ್ಲಾತ್ ಸೇಲು, ಆಯಿತಾ? ಹಬ್ಬ ನಿಜವಾಗ್ಲೂ ಹೇಳ್ತೀನಿ, ಈ ಕ್ಲಾತ್ ಸೇಲಲ್ಲಂತೂ ನಿಜವಾಗ್ಲೂ ಚೆನ್ನಾಗಿ ಸೇಲ್ ಆಗುತ್ತೆ ಗಾಯ್ಸ್, ಓಕೆನಾ? ಆದರೆ ಒಂದು ಒಳ್ಳೆ ರೇಟ್ ಅನ್ನೋದನ್ನ ನೀವು ಇಟ್ಟಿರಬೇಕು. ಯಾಕಂದರೆ ಈಗ ಕ್ಲಾತ್ ಸೇಲ್ ಮಾಡಬೇಕಾದ್ರೆ ಹೆಚ್ಚು ಕಮ್ಮಿ ಮಾಡಿಕೊಡ್ಬೇಕು ನೀವು. ಒಂದು ಫಿಕ್ಸೆಡ್ ರೇಟಲ್ಲಿ ಇಟ್ಬಿಟ್ರೆ ತೊಗೊಳೋದಿಲ್ಲ ಯಾರೂ. ಓ ಸಿಟಿಗೆ ಹೋದರೆ ಕಮ್ಮಿಗೆ ಸಿಗುತ್ತಪ್ಪ, ಇನ್ನೂ ಅಲ್ಲೇ ತೊಗೋತೀವಿ, ಈ ಥರ ಥಿಂಕ್ ಮಾಡಿಬಿಡ್ತಾರೆ ಜನಗಳು. ಸೊ ಹಾಗಾಗಿ ನೀವೇನು ಮಾಡಬೇಕಂದ್ರೆ ಈ ಕ್ಲಾತ್ ಸೇಲ್ನ ಮಾಡಬೇಕಾದ್ರೆ ಈಗ ಒಂದು ಡ್ರೆಸ್ ಮೆಟೀರಿಯಲೇ ತೊಗೊಂಡು ಬರ್ತೀರಾ ಅಲ್ವಾ? ಆ ಡ್ರೆಸ್ ಮೆಟೀರಿಯಲ್ ಅಂದರೆ ಗೈಸ್ ಈಗ ಏನು ಮಾಡ್ತಾರೆ ಅಂದರೆ ಆಲ್ಮೋಸ್ಟ್ ಎಲ್ಲರೂ ಕೂಡ ಇವಾಗ ಅಂದರೆ ಟಾಪ್ಸ್ಗಳೇ ತೊಗೊಬಿಡ್ತಾರೆ. ಈಗ ಯಾರು ಕೂಡ ಡ್ರೆಸ್ ಮೆಟೀರಿಯಲ್ ತೊಗೊಂಡು ಹೊಲ್ಸಲ್ಲ. ಬಟ್ ಕೆಲವೊಬ್ಬರು ಜನ ಹೊಲಿಸ್ತಾರೆ, ಸ್ಟಿಚ್ ಮಾಡಿಸೇ ಮಾಡಿಸ್ತಾರೆ. ಬಟ್ ಏನಂದರೆ ಸ್ಟಿಚ್ ಮಾಡಿಸ್ಲಿಕ್ಕೇ 500 ರುಪೀಸ್ ಅಲ್ವಾ? ಸೊ ಅದೇ 500 ರುಪೀಸ್ ಇದ್ದರೆ ಒಂದು ಟಾಪ್ ಬರುತ್ತಲ್ಲ, ಲಾಂಗ್ ಟಾಪ್ ಅನ್ನೋ ಥರ ಥಿಂಕ್ ಮಾಡ್ತಾರೆ ಜನಗಳು ಇವಾಗ. ಯಾರು ಕೂಡ ಅಂದರೆ ಇವಾಗೆಲ್ಲ ಟ್ರೆಂಡಿಂಗ್ ಆಗೋಯ್ತಲ್ವಾ ಈ ಟಾಪ್ಸ್ಗಳೆಲ್ಲ. ಸೊ ಹಾಗಾಗಿ ಡ್ರೆಸ್ಸೆಲ್ಲ ತೊಗೊಂಡು ಸ್ಟಿಚ್ ಮಾಡಿಸುವಷ್ಟು ಯಾರು ಕೂಡ ಅಷ್ಟು ಮಾಡೋದಿಲ್ಲ. ಬಟ್ ನಾನು ನೋಡ್ದಂಗೆ ಕೆಲವೊಬ್ಬರು ಕೂಡ ಈಗಲೂ ಕೂಡ ಮಾಡಿಸ್ತಾ ಇದ್ದಾರೆ. ಸೊ ಹಾಗಾಗಿ ಒಂದು ಡ್ರೆಸ್ ಮೆಟೀರಿಯಲ್ಸ್ನ ನೀವು ತೊಗೊಂಡು ಬಂದು ಸೇಲ್ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಆ್ಯಂಡ್ ಇನ್ನು ಕೇಳಬೇಕಾ ನಿಮಗೆ, ಸ್ಯಾರೀಸ್ ಅಂತೂ ನಿಜವಾಗ್ಲೂ ಸೇಲ್ ಆಗೇ ಆಗುತ್ತೆ. ಈ ಹಬ್ಬಗಳಲ್ಲೆಲ್ಲನೂ ಕೂಡ ಹೆಣ್ಮಕ್ಳು ಸ್ಯಾರಿಗಳಾಗಿರ್ಬೋದು, ಜ್ಯುವೆಲರಿ ಆಗಿರ್ಬೋದು, ಇದೆಲ್ಲ ಟ್ರೆಂಡಿಂಗ್ ಅಲ್ವಾ? ಸೊ ಹಾಗಾಗಿ ಒಂದು ಸ್ಯಾರೀಸ್ ಅಂತೂ ನಿಜವಾಗ್ಲೂ ಸೇಲ್ ಆಗೇ ಆಗುತ್ತೆ. ಇನ್ನು ಟಾಪ್ಸ್ ನಾನು ಆವಾಗಲೇ ಹೇಳ್ದಂಗೆ ಒಂದು 500, 400 ಅದಕ್ಕೆ ಒಂದು ಚೆನ್ನಾಗಿರೋ ಟಾಪ್ಸ್ ಎಲ್ಲ ಚೆನ್ನಾಗಿರೋದು ಸಿಗುತ್ತೆ. ಇನ್ನು ಮಕ್ಕಳದು ಫ್ರಾಕ್ಸ್ಗಳು ಮತ್ತು ಮಕ್ಕಳದು ಟೀ ಶರ್ಟ್ಸು, ಪ್ಯಾಂಟ್ಸು ಈ ಥರ ಎಲ್ಲ ನೀವು ಸೇಲ್ ಮಾಡ್ಕೊಂಡು ಬಂದರೆ ಒಂದು ಒಳ್ಳೆ ರೇಟಿಗೆ, ಅಂದರೆ ಹೋಲ್ಸೇಲ್ ರೇಟಲ್ಲಿ ತೊಗೋಬೇಕು ನೀವು, ತೊಗೊಂಡ್ರೇ ನಿಮಗೆ ಬೆನಿಫಿಟ್ ಆಗೋದು. ಆಮೇಲೆ ನೀವು ಒಂದು ಒಳ್ಳೆ ರೇಟ್ಗೆ ಮಾರ್ಕೊಳ್ಬೇಕು. ಫ್ರಾಕ್ಸ್ ಆಗಿರಬಹುದು ಮಕ್ಕಳದು, ಟೀ ಶರ್ಟ್ಸು, ಪ್ಯಾಂಟ್ಸು. ಈ ಮಕ್ಕಳಿಗೆ ನಾವು ತೊಗೊಳೋದ್ರಲ್ಲಿ ಗಾಯ್ಸ್ ನಾವೇ ಎರಡು ಟಾಪ್ ತೊಗೊಡ್ಬೋದು. ಈಗ ಒಂದು ಚೆನ್ನಾಗಿರೋ ಒಂದು ಬಟ್ಟೆ ತೊಗೋತೀವಿ ಅಂತಂದ್ರೆ, ಈಗ ನಾನೇ ನನ್ನ ಮಗನಿಗೆ ಒಂದು 800 to 1000 rupees ಬಟ್ಟೆ ತೊಗೊಳ್ತೀನಿ ಅವನಿಗೆ ಹಬ್ಬಕ್ಕೆ, ಓಕೆನಾ? ಯಾಕಪ್ಪ ಅಂತಂದರೆ ಒಂದು ಕ್ಲಾತ್ ಅನ್ನೋದು ತುಂಬಾ ಚೆನ್ನಾಗಿರುತ್ತೆ. ಸುಮ್ಮನೆ ಅಂದರೆ ತೊಗೊಂಡ ತಕ್ಷಣವೇ ಸ್ವಲ್ಪ ದಿನ ಯೂಸ್ ಮಾಡ್ತೀವಲ್ವಾ, ಹಾಕೊಂಡ ತಕ್ಷಣ ಅರ್ಧೋಗ್ಬಿಡೋದದು, ಆ ಥರ ಎಲ್ಲ ನಾವು ಮೆಟೀರಿಯಲ್ನ ತೊಗೊಂಬಿಟ್ರೆ ಚೀಪ್ ರೇಟಲ್ಲಿ ಚೆನ್ನಾಗಿರೋದಿಲ್ಲ. ಸೊ ಹಾಗಾಗಿ ಒಂದು ಚೆನ್ನಾಗಿ ಕ್ಲಾತ್ ಎಲ್ಲ ಸಿಗಬೇಕು ಅಂತಂದರೆ ಒಂದು 800 to 1000 rupees ನಾವು ಮಕ್ಕಳ ಬಟ್ಟೆಗೆ ಕೊಡಲೇಬೇಕಾಗುತ್ತೆ ಅಲ್ವಾ? ಆ 800 1000 ರುಪೀಸ್ಗೆ ನಮಗೆ ಎರಡು ಟಾಪೇ ಬಂದ್ಬಿಡುತ್ತೆ, ಅಷ್ಟು ರೇಟ್ ಇರುತ್ತೆ. ನಮ್ಮ ಡ್ರೆಸ್ಗಿಂತ ಮಕ್ಕಳ ಡ್ರೆಸ್ಸೇ ತುಂಬಾ ಕಾಸ್ಟ್ಲಿ ಆಗಿರುತ್ತೆ. ಸೊ ಹಾಗಾಗಿ ನೀವು ಹೋಲ್ಸೇಲ್ ರೇಟಲ್ಲಿ ನೀವು ತಂದ್ಬಿಟ್ಟು ಆರಾಮಾಗಿ ಇದನ್ನು ಒಂದು ಒಳ್ಳೆ ರೇಟಿಗೆ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ಆ್ಯಂಡ್ ಇನ್ನೊಂದು ಕೇಳಬೇಕಾ, ನೆಕ್ಸ್ಟು ಈಗ ಎಲ್ಲರೂ ಟ್ರೆಂಡಿಂಗು ಲೆಗ್ಗಿನ್ಸೇ ಯೂಸ್ ಮಾಡೋದು ಅಲ್ವಾ? ಯಾರು ಕೂಡ ಇವಾಗ ಡ್ರೆಸ್ ಎಲ್ಲ ಸ್ಟಿಚ್ ಮಾಡಿಸಲ್ಲ ಅಲ್ವಾ? ಸೊ ಹಾಗಾಗಿ ಲೆಗ್ಗಿನ್ಸ್ ಅನ್ನೋದು ತುಂಬಾ ಟ್ರೆಂಡಿಂಗ್ ಆಗಿಬಿಟ್ಟಿದೆ. ಈಗ 3x4 leggings ಆ ಥರ ಎಲ್ಲ ಬಂದ್ಬಿಟ್ಟಿದೆ ಅಲ್ವಾ? ಸೊ ಹಾಗಾಗಿ ಇದನ್ನು ಅಷ್ಟೇ ನೀವು ಒಂದೊಳ್ಳೆ ರೇಟಿಗೆ ತಂದುಬಿಟ್ಟು ಒಂದೊಳ್ಳೆ ರೇಟಿಗೆ ಮಾರಿದ್ರೆ ತುಂಬಾ ಒಳ್ಳೆಯದು. ಈ ಹಳ್ಳಿಗಳ ಕಡೆ ಗಾಯ್ಸ್ ಈಗಲೂ ಕೂಡ ಯಾರು ಕೂಡ ಈ ಥರ ಡ್ರೆಸ್ ಮೆಟೀರಿಯಲ್ ತೊಗೊಂಡು ಸ್ಟಿಚ್ ಅಂತೂ ಮಾಡಿಸೋದಿಲ್ಲ ಇವಾಗ, ಆಯಿತಾ? ಹಳ್ಳಿಗಳ ಕಡೆ ಆ ಕಡೆ ಅವಾಗೆಲ್ಲ ನಾವೆಲ್ಲ ಫುಲ್ಲು ಡ್ರೆಸ್ ತೊಗೊಂಡೇ ಹೊಲ್ಸ್ಕೊಳ್ತಿದ್ವಿ ಅಲ್ವಾ? ಈ ಥರ ಟಾಪ್ಸ್ ಎಲ್ಲ ಯಾರೂ ತೊಗೊಳ್ತಿರ್ಲಿಲ್ಲ. ಬಟ್ ಈಗ ಹಳ್ಳಿ ಕಡೆ ಕೂಡ ಅಷ್ಟೇ ಯಾರು ಕೂಡ ತುಂಬ ಅಂದರೆ ಜಾಸ್ತಿ ಹೊಲಿಸ್ತಾರೆ, ಇಲ್ಲ ಅಂತ ಹೇಳಲ್ಲ. ಬಟ್ ಜಾಸ್ತಿ ಅಂತೂ ಯಾರು ಕೂಡ ಡ್ರೆಸ್ನ ಹೊಲ್ಸೋದಿಲ್ಲ. ಅದೇ ದುಡ್ಡಿಗೆ ಒಂದು ಟಾಪ್ ತೊಗೋತೀನಿ ಬಿಡಮ್ಮ ಈ ಥರ ಎಲ್ಲ ಹೇಳ್ತಾರೆ ಮನೆಯಲ್ಲಿ ಮಕ್ಕಳು. ಸೊ ಹಾಗಾಗಿ ಏನಪ್ಪ ಅಂತಂದರೆ ಈ ಥರ ಲೆಗ್ಗಿನ್ಸು ಕೂಡ ಅಷ್ಟೇ. ಈಗ ಡ್ರೆಸ್ ಮೆಟೀರಿಯಲ್ ನೀವು ತೊಗೊಂಡು ಹೊಲ್ಸ್ಕೊಂಡ್ರು ಅದಕ್ಕೂ ಕೂಡ ನೀವು ಲೆಗ್ಗಿನ್ಸ್ನ ಯೂಸ್ ಮಾಡ್ಕೊಳ್ಬೋದು ಅಲ್ವಾ? ಸೊ ಈಗ ಹಂಗೇ ಟ್ರೆಂಡಿಂಗ್ ಈಗ ಅದು, ಅಂದರೆ ಪ್ಯಾಂಟ್ ಈಗ ಡ್ರೆಸ್ಸನ್ನ ನೀವು ಸ್ಟಿಚ್ ಮಾಡಿಸ್ತೀರಾ ಅಂತಂದ್ರೂ ಪ್ಯಾಂಟ್ ಹಾಕೋತಾರೆ, ಪ್ಯಾಂಟ್ ಹಾಕೊಳ್ಳೋ ಬದಲು ಲೆಗ್ಗಿನ್ಸ್ ಕೂಡ ನಾವು ಅದಕ್ಕೆ ಯೂಸ್ ಮಾಡ್ಕೊಳ್ಬೋದು ಅಲ್ವಾ? ಸೊ ಹಾಗಾಗಿ ಲೆಗ್ಗಿನ್ಸು ಕೂಡ ಒಂದು ಒಳ್ಳೆ ರೇಟಿಗೆ ತೊಗೊಂಬಂದ್ಬಿಟ್ಟು ನೀವು ಮಾರ್ಕೊಂಡ್ರೆ ತುಂಬಾ ಒಳ್ಳೆಯದು.
ಇನ್ನು ನೆಕ್ಸ್ಟು 8th business ideas ಬಂದು ಮೆಸ್ಸು, ಆಯಿತಾ. ಈಗ ನಿಮ್ಮ ಅಕ್ಕಪಕ್ಕ ಮನೆ ಹತ್ರ ಯಾರೋ ಒಬ್ಬರು ಅಂದರೆ ಕೆಲಸ ಮಾಡ್ತಾ ಇರ್ತಾರೆ, ಎಲ್ಲೋ ಬೇರೆ ಕಡೆಯಿಂದ ಬಂದಿರ್ತಾರೆ, ಕೆಲ್ಸಕ್ಕೆ ಹೋಗ್ತಾ ಇರ್ತಾರೆ, ಅವ್ರಿಗೆ ಮನೆಯಲ್ಲಿ ಮಾಡ್ಕೊಳ್ಳೋಕ್ಕೆ ಆಗೋದಿಲ್ಲ ಅಂತ ಅಂದ್ಕೊಳ್ರಪ್ಪ, ಸರಿನಾ. ಸೊ ಆವಾಗ ನೀವು ಅವ್ರನ್ನ ಕೇಳಿಕೊಂಡು, ಈಗ ಯಾರು ಕೂಡ ಹೋಟೆಲ್ದು ಊಟ ಆಗಲಿ ತಿಂಡಿ ಆಗಲಿ ಇಷ್ಟಪಡೋದಿಲ್ಲ, ಯಾಕಂದರೆ ಗ್ಯಾಸ್ಟ್ರಿಕ್ ಆಗುತ್ತೆ, ಅವ್ರು ಏನೇನು ಹಾಕಿ ಮಾಡ್ತಾರೋ ಈ ಥರ ಎಲ್ಲ ಥಿಂಕ್ ಮಾಡ್ತಾರೆ. ಎಲ್ಲರೂ ಕೂಡ ಮನೆ ಊಟನೇ ಇಷ್ಟಪಡೋದ್ರಿಂದ ಅಟ್ಲೀಸ್ಟ್ ಯಾರು ಇದ್ದರೆ ನೀವು ಅಕ್ಕಪಕ್ಕ ವಿಚಾರಿಸ್ಕೊಂಡು ಈ ಥರ ಕೆಲ್ಸಕ್ಕೆ ಹೋಗೋರಿದ್ದರೆ ಆರಾಮಾಗಿ ನೀವು ಅವ್ರ ಹತ್ರ ಸ್ವಲ್ಪ ಅಂದರೆ ಇಷ್ಟು ಮಂತ್ಲಿ ಇಷ್ಟು ದುಡ್ಡು ಅಂತ ಈಸ್ಕೊಂಡು ಆರಾಮಾಗಿ ಒಂದು ಚಿಕ್ಕ ಮೆಸ್ ಥರ ಮನೆಯಲ್ಲೇ ಮಾಡ್ಕೊಳ್ಳಿ, ಹೊರಗಡೆ ಮಾಡಬೇಕು ಅಂತ ಏನಿಲ್ಲ, ಮನೆಯಲ್ಲೇ ಮಾಡಿಕೊಂಡು ಮನೆ ಊಟನ ಆರಾಮಾಗಿ ಅವ್ರಿಗೆ ಕೊಡ್ತಾಯಿದ್ರೆ ಅವ್ರಿಗೂ ಕೂಡ ಹೆಲ್ತ್ ಚೆನ್ನಾಗಿರುತ್ತೆ, ಹಾಗೆಯೇ ನೀವು ಕೂಡ ದುಡ್ಡನ್ನು ಸಂಪಾದನೆ ಮಾಡೋ ರೀತಿ ಆಗುತ್ತೆ. ಸೊ ಇದು ಕೂಡ ತುಂಬಾ ಚೆನ್ನಾಗಿದೆ. ಆ್ಯಂಡ್ ಇನ್ನು ನೆಕ್ಸ್ಟು ಆ್ಯಂಡ್ ಲಾಸ್ಟ್ ನೋಡೋದಾದರೆ ಯೂಟ್ಯೂಬು. ಇನ್ನು ಯೂಟ್ಯೂಬ್ ಬಗ್ಗೆ ಅಂತೂ ಮಾತಾಡಬೇಕಾ ಗಾಯ್ಸ್, ನೀವು ಯೂಟ್ಯೂಬ್ನ ಮಾಡಿದ್ರಂತೂ ನಿಮ್ಮ ಲಕ್ ಮತ್ತು ನಿಮ್ಮ ಎಫರ್ಟ್ ಇದ್ದುಬಿಟ್ರಂತೂ ನಿಜವಾಗ್ಲೂ ಯೂಟ್ಯೂಬ್ ಅಂತೂ ಕ್ಲಿಕ್ ಆಗಿಬಿಟ್ರೆ ನೀವು ಲಕ್ಷ ಲಕ್ಷನೇ ಸಂಪಾದನೆ ಮಾಡ್ಬೋದು, ಸರಿನಾ. ನೀವು ಒಳ್ಳೊಳ್ಳೆ ಅಂದರೆ ವೀಡಿಯೋಸ್ನ ಮಾಡಿ ಹಾಕಬೇಕು. ಈಗ ಕೆಲವೊಬ್ರು ಏನು ಮಾಡ್ತಾರೆ ಅಂದರೆ dailyvlogನ ಮಾಡ್ತಾರೆ, ಆಯಿತಾ. ಕೆಲವೊಬ್ಬರು ಫುಡ್ ಮಾಡ್ತಾರೆ, ಕೆಲವೊಬ್ಬರು ಟ್ರಾವೆಲ್ ಬಗ್ಗೆ ಮಾಡ್ತಾರೆ, ಇನ್ನು ಕೆಲವೊಬ್ಬರು ಮೋಟಿವೇಶ್ನಲ್ ಥಾಟ್ಸ್ ಬಗ್ಗೆ ಮಾಡ್ತಾರೆ. ಈ ಥರ ಅಂದರೆ ನಿಮ್ಮ ಕಂಫರ್ಟಬಲ್ ಅದು. ನಿಮಗೇನಾದರೂ ಈಗ ದೇವ್ರ ಮನೆ ಟಿಪ್ಸ್ ಗೊತ್ತಿದ್ರೆ ದೇವ್ರ ಮನೆ ಟಿಪ್ಸ್ ಬಗ್ಗೆ ಹೇಳೋದು, ಯಾವುದಾದ್ರೂ ವ್ರತದ ಬಗ್ಗೆ ಗೊತ್ತಿದ್ರೆ ಆ ವ್ರತದ ಬಗ್ಗೆ ಹೇಳೋದು. ಆ್ಯಂಡ್ ನಿಮ್ಮದು dailyvlogನ ಒಬ್ಬೊಬ್ಬರು ಮನೆಯಲ್ಲೆಲ್ಲ ತೋರಿಸ್ಲಿಕ್ಕೆ ಇಷ್ಟಪಡೋದಿಲ್ಲ, ಅಂಥವ್ರು ಏನು ಮಾಡ್ತೀರಾ ಅಂತಂದರೆ ಫುಡ್ ಬಗ್ಗೆ ಮಾಡಿ. ಆ್ಯಂಡ್ ಇಲ್ಲಪ್ಪ ನಮ್ಮ ಮನೆಯಲ್ಲಿ ಎಲ್ಲರೂ ಚೆನ್ನಾಗಿದ್ದಾರೆ, ಮನೆಯೆಲ್ಲ ತೋರಿಸ್ಬೋದು, ಮನೇಲೆಲ್ಲ ಹರಟೆ ಹೊಡಿತೀವಿ, ಈ ಥರ ಎಲ್ಲ ಚೆನ್ನಾಗಿರುತ್ತೆ ಅಂತಂದರೆ ನಿಮ್ಮ ಮನೆಯವರು ಫುಲ್ಲೆಲ್ಲ ಹರಟೆ ಹೊಡೆಯೋದಾಗಿರ್ಬೋದು, ಅಂದರೆ ತುಂಬ ಮೋಜು ಮಸ್ತಿ ಎಲ್ಲ ಮಾಡ್ತಿರಲ್ಲ, ಆರಾಮಾಗಿ ಡ್ಯಾನ್ಸ್ ಮಾಡೋದಾಗಿರ್ಬೋದು, ಮನೆಯಲ್ಲಿ ತುಂಬ ಖುಷಿ ಖುಷಿಯಾಗಿ ಎಂಜಾಯ್ ಮಾಡ್ತಿರಲ್ಲ, ಆ ಥರದವರು dailyvlogನ ಆರಾಮಾಗಿ ತೋರಿಸ್ಬೋದು. dailyvlog ಅಂತ ಈಗಿನ ಟ್ರೆಂಡಲ್ಲಿ ಗಾಯ್ಸ್ ಏನಂದರೆ ಫುಡ್ಡು ಮತ್ತು dailyvlog ಅನ್ನೋದು ತುಂಬಾ ಚೆನ್ನಾಗಿದೆ. ಅಂದರೆ ಎಲ್ಲರೂ ಕೂಡ ಲೈಕ್ ಮಾಡ್ತಾರೆ. ಟ್ರಾವೆಲ್ ಬಗ್ಗೆನೂ ಅಷ್ಟೇ ತುಂಬಾ ಲೈಕ್ ಮಾಡ್ತಾರೆ. ಫುಡ್ಡು, dailyvlog ಮತ್ತು ಇದು ಟ್ರಾವೆಲ್ ಬಗ್ಗೆ ಅಂತೂ ಎಲ್ಲ ಜನ ಕೂಡ ಲೈಕ್ ಮಾಡ್ತಾರೆ. ಆ್ಯಂಡ್ ನಿಮಗೆ ಜಾಸ್ತಿ ವ್ಯೂಸ್ ಕೂಡ ಬರ್ತಾ ಇರೋದು ಡೈಲಿ ವ್ಲಾಗಲ್ಲೇ ಆ್ಯಂಡ್ ಫುಡ್ಡಲ್ಲೂ ಕೂಡ ಅಷ್ಟೇ, ಓಕೆನಾ. ಸೊ ಹಾಗಾಗಿ ಫುಡ್ಡಿಗಿಂತ ಗಾಯ್ಸ್ ಇವಾಗ ಟ್ರೆಂಡಿಂಗಲ್ಲಿರೋದು dailyvlog. ಎಲ್ಲರೂ ಕೂಡ ಅವ್ರವ್ರದ್ದು ಡೈಲಿ ಏನೇನು ಇರುತ್ತೆ, ಹೇಗೆ ಇರ್ತಾರೆ ಅಂತ ಅನ್ನೋದನ್ನ ನೋಡ್ತಾರೆ ಜನಗಳು. ಸೊ ಹಾಗಾಗಿ ವ್ಯೂಸ್ ಜಾಸ್ತಿ ಬರುತ್ತೆ. ಯೂಟ್ಯೂಬ್ ಮಾಡೋದಂತೂ ನಿಜವಾಗ್ಲೂ ಕಷ್ಟನೇ ಅಂತ ಹೇಳ್ಬೋದು, ಬಟ್ ನಿಮ್ಮ ಲಕ್ ಮತ್ತು ನಿಮ್ಮ ಎಫರ್ಟ್ ಮೇಲೆ ಅದು ಡಿಪೆಂಡ್ ಆಗಿರುತ್ತೆ, ಓಕೆನಾ. ಸೊ ಹಾಗಾಗಿ ಯೂಟ್ಯೂಬಲ್ಲಿ ಆರಾಮಾಗಿ 1000 ಸಬ್ಸ್ಕ್ರೈಬರ್ ಆಗಬೇಕು ಆ್ಯಂಡ್ 4000 ವಾಚ್ ಅವರ್ಸ್ ಕಂಪ್ಲೀಟ್ ಆಗಿಬಿಟ್ರೆ ಗಾಯ್ಸ್, ಆಮೇಲೆ ನಿಮಗೆ ಒಂದು $10 ಅಂತ ಹಾಕಬೇಕು. ಆ $10 ಆದಮೇಲೆ ನಿಮಗೆ ಒಂದು ಗೂಗಲ್ ಕಡೆಯಿಂದ ಒಂದು ವೆರಿಫಿಕೇಷನ್ ಕೋಡ್ ಬರುತ್ತೆ, ಆಯಿತಾ? ಆ ವೆರಿಫಿಕೇಷನ್ ಕೋಡ್ ಬಂದು ಅದನ್ನು ನೀವು ಎಂಟ್ರಿ ಆದಮೇಲೆ ನಿಮಗೆ ಅಮೌಂಟ್ ಬರಲಿಕ್ಕೆ ಸ್ಟಾರ್ಟ್ ಆಗೋದು. ಆವಾಗಲೂ ಕೂಡ ಅದು ಎಂಟ್ರಿ ಮಾಡಿಬಿಟ್ಟ ತಕ್ಷಣ ನಿಮ್ಗೆ ಅಮೌಂಟ್ ಬರೋದಿಲ್ಲ. ನಿಮ್ಮದು ನೆಕ್ಸ್ಟು $100 ಆಗಬೇಕು. $100 ರೀಚ್ ಆದಮೇಲೆ ನಿಮಗೆ ಅಮೌಂಟ್ ಅನ್ನೋದು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ, ಸರಿನಾ? ಸೊ ಹಾಗಾಗಿ ನೋಡಿ, ಯೂಟ್ಯೂಬ್ನ ಟ್ರೈ ಮಾಡಿ. ನಿಮ್ಮದು ಲಕ್ಕಿದ್ರೆ ನಿಜವಾಗ್ಲೂ ಅದು ವರ್ಕೌಟ್ ಆಗೇ ಆಗುತ್ತೆ. ಈಗಿನ ಇದರಲ್ಲಂತೂ ಯೂಟ್ಯೂಬಲ್ಲಿ ಲಕ್ಷ ಲಕ್ಷ ಸಂಪಾದನೆ ಮಾಡ್ತಾರೋರು ಉಂಟು, ಆ್ಯಂಡ್ ಅದೇ ದುಡ್ಡಿಂದ ಮನೆನ ಕಟ್ತಾರೋದು ಉಂಟು. ನಾನು ಕೂಡ ನೋಡ್ತಾ ಇದ್ದೀನಿ, ಓಕೆನಾ? ಸೊ ಹಾಗಾಗಿ ಯೂಟ್ಯೂಬ್ ಅನ್ನೋದು ತುಂಬಾ ಚೆನ್ನಾಗಿದೆ. ಬೇಕಾದ್ರೆ ಇದನ್ನು ಒಂದು ಸಲ ಟ್ರೈ ಮಾಡಿ. ಗೈಸ್, ನೋಡಿದ್ರಲ್ಲ, ಇವಾಗ ನಾನು 9 ಬಿಸ್ನೆಸ್ ಐಡಿಯಾಸ್ನ ಹೇಳಿದೆ, ಆಯಿತಾ? ಮನೆಯಲ್ಲೇ ನೀವು ಯಾವ್ಯಾವ ರೀತಿ ಮಾಡ್ಕೊಳ್ಬೋದು ಅಂತ ಹೇಳಿದೆ. ಇದರಲ್ಲಿ ನಿಮಗೆ ಎಲ್ಲನೂ ಕೂಡ ವರ್ಕೌಟ್ ಆಗೋ ರೀತಿಯೇ ಹೇಳಿದ್ದೀನಿ ನಾನು. ನಿಮಗೆ ಯಾವುದು ಕಂಫರ್ಟಬಲ್ ಅಂತ ಅನಿಸುತ್ತೋ ಅದನ್ನು ಚೂಸ್ ಮಾಡಿಕೊಂಡು ನೀವು ಮಾಡೋದ್ರಿಂದ ನಿಜವಾಗ್ಲೂ ಆರಾಮಾಗಿ ದುಡ್ಡನ್ನ ಸಂಪಾದನೆ ಮಾಡ್ಕೊಳ್ಬಹುದು, ಓಕೆನಾ ಗೈಸ್? ಹಾಗೇನೆ ನಾನು ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಾನು ಇದೇ ವಿಡಿಯೋ ಅಂದರೆ ನನ್ನ Nandini Sharath Mysuru ಚಾನಲ್ನಲ್ಲಿ ಸುಮಾರು ಹಲವಾರು ಪ್ರೆಗ್ನೆನ್ಸಿ ವಿಡಿಯೋಸ್ನ ಹಾಕಿದ್ದೀನಿ, ಓಕೆನಾ? ಅಕಸ್ಮಾತ್ ನಿಮಗೆ ಮಕ್ಕಳಾಗ್ತಾಯಿಲ್ಲ, ಹಾಗೆಯೇ ಮದುವೆ ಆಗ್ತಾಯಿಲ್ಲ, ಇಲ್ಲ ಜಾಬ್ ಸಿಗ್ತಾಯಿಲ್ಲ, ಆ್ಯಂಡ್ ಕೆಲವೊಬ್ರಿಗೆ ಆಸೆ ಇರುತ್ತೆ, ಈಗ ಆಲ್ರೆಡಿ ಹೆಣ್ಣು ಮಗು ಇರುತ್ತೆ, ನೆಕ್ಸ್ಟ್ ಗಂಡು ಮಗು ಬೇಕು ಅಂತ ಆಸೆ ಇರುತ್ತೆ ಅಲ್ವಾ? ಅವರಿಗೆಲ್ಲರಿಗೂ ಒಂದು Vratha ದ ಬಗ್ಗೆ ನಾನು ತಿಳಿಸಿದ್ದೀನಿ. ನಿಜವಾಗ್ಲೂ ಮದುವೆ ಆಗದೆ ಇರೋರಿಗೆ ಮದುವೆ ಕೂಡ ಆಗುತ್ತೆ, ಹಾಗೆಯೇ ಮಕ್ಕಳಾಗದೇ ಇರೋರಿಗೂ ಮಕ್ಕಳಾಗುತ್ತೆ, ಜಾಬ್ ಸಿಗದೇ ಇರೋರಿಗೂ ಕೂಡ ಜಾಬ್ ಸಿಗುತ್ತೆ, ಆ್ಯಂಡ್ ಗಂಡು ಮಗುನೇ ಬೇಕು ಅಂತ ಇರೋರಿಗೂ ಕೂಡ ಗಂಡು ಮಗುನೇ ಆಗುತ್ತೆ. ಸೊ ನಾನು ಆ Vratha ದ ಬಗ್ಗೆ ಕಂಪ್ಲೀಟಾಗಿ ನಿಮಗೆ ಡೀಟೇಲ್ಸ್ನ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಅದರದ್ದು ಲಿಂಕ್ ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಶೇರ್ ಮಾಡ್ತೀನಿ, ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ಹಾಗೆಯೇ ಈ moneysavingtips ಕೂಡ ನಾನು ಹಾಕಿದ್ದೀನಿ, ಅದರದ್ದು ಕೂಡ ಎಲ್ಲ ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಒಂದ್ಸಲ ಚೆಕ್ ಮಾಡಿಕೊಂಡು ಸಪೋರ್ಟ್ ಮಾಡಿ ನನ್ನ ಚಾನಲ್ಗೆ. ಆ್ಯಂಡ್ ಈ ವಿಡಿಯೋ ನಿಮಗೆ ನಿಜವಾಗ್ಲೂ ಸ್ವಲ್ಪನಾದರೂ ಇಷ್ಟ ಆದರೆ ದಯವಿಟ್ಟು ದಯವಿಟ್ಟು ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಆ್ಯಂಡ್ ಶೇರ್ ಮಾಡಿ ಆದಷ್ಟು ಇದನ್ನು. ಯಾಕಂದರೆ ಸುಮಾರು ಜನಕ್ಕೆ ಕೆಲವೊಂದು ಬಿಸ್ನೆಸ್ ಐಡಿಯಾಸ್ ಗೊತ್ತಿರೋದಿಲ್ಲ ಅಲ್ವಾ? ಸೊ ಇದನ್ನಾದರೂ ನೋಡಿದ್ಮೇಲೆ ಅವ್ರಿಗೆ ಯೂಸ್ ಆಗಲಿ ಅನ್ನೋದಕ್ಕೋಸ್ಕರ ಹೇಳ್ತಾ ಇದ್ದೀನಿ ಅಷ್ಟೇ. ಓಕೆ ಗೈಸ್, ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟು ಹೊಸ ಇನ್ಫಾರ್ಮೇಷನ್ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ bye bye, see you, take care.